ನಮ್ಮೊಂದಿಗೆ ಮತ್ತೆ ಈಗ ಲಿಂಗಣ್ಣ ಸರ್ ಇದ್ದಾರೆ. ಸರ್, ನನ್ನ ಧ್ವನಿ ತಮಗೆ ಕೇಳಿಸ್ತಾ ಇದ್ರೆ, ಇವತ್ತು ವಿಕ್ರಮ್ ಸರ್ ಮಾತಾಡ್ತಾ ಇರುವಂತ ಸಂದರ್ಭದಲ್ಲಿ ಅವ್ರು ಹೇಳಿದ್ದು, ಈಗ ಈ Pakistan ಏನಿದೆ ಅದು ತಾನು ಮಾಡ್ರಿ. ಇವತ್ತು ನೋಡಿ, ನಾವು 9 ಕಡೆ ಸಿಂಧೂರ ಆಪರೇಷನ್ನಲ್ಲಿ ನಾವು 9 ಕಡೆ ಟಾರ್ಗೆಟ್ ಮಾಡಿದ್ವಿ, ಕೇಂದ್ರಿತ, ಸಂತುಲಿತ ಮತ್ತು ಅಪ್ರಚೋದಿತ ದಾಳಿ ಮಾಡಿದ್ವಿ. ಹೌದಾ ಸರ್? ಅದನ್ನ ನಾವು ಹೇಳ್ಕೊಂಡ್ವಿ ಕೂಡ ಇಡೀ ಜಗತ್ತಿನ ಎದುರುಗಡೆ. ನೋಡಿ, ಭಯೋತ್ಪಾದಕರು ನಮ್ಮ ಪೆಹಲ್ಗಾಂವ್ಗೆ ನುಗ್ಗಿದ್ರು, ನಮ್ಮ ಅಮಾಯಕರ ಪ್ರಾಣಗಳನ್ನ ತೆಗೆದ್ರು, ಹೀಗಾಗಿ ನಾವು ಭಯೋತ್ಪಾದಕರ ವಿರುದ್ಧ ಈಗ ಟಾರ್ಗೆಟ್ ಮಾಡಿಕೊಂಡು ಅವರ ಅಡುಗುದಾಣಗಳನ್ನು ಉಡೀಸ್ ಮಾಡಿದ್ದೀವಿ ಅಂತ ಎದೆ ತಟ್ಕೊಂಡು ಇಡೀ ಅಂತಾರಾಷ್ಟ್ರೀಯ ಸಮುದಾಯ ಎದುರಿಗೆ ಹೇಳಿದ್ವಿ. ಆದ್ರೆ ಈ Pakistan ಮಾತ್ರ ನಾನವನಲ್ಲ ನಾನವನಲ್ಲ ಅಂತ ಹೇಳ್ತಾನೆ. ಇವತ್ತು ಇನ್ನೊಂದು ಮಾತನ್ನ ನಮ್ಮ ವಿಕ್ರಮ್ ಸರ್ ಹೇಳಿದ್ರು, ನಾಗರಿಕ ವಿಮಾನಯಾನವನ್ನ ಶೀಲ್ಡ್ ಮಾಡ್ಕೊಂಡು ಆಟ ಆಡ್ತಾ ಇದೆ ಅಂತ ಅವ್ರು ಹೇಳಿದ್ದು. ಈ ನಾಗರಿಕ ವಿಮಾನಯಾನವನ್ನ ಶೀಲ್ಡ್ ಮಾಡಿಕೊಂಡು ಅದರ ಬುಟ್ಟಿಯ ಒಳಗಡೆ ಗೇಮ್ ಆಡ್ತಾ ಇದೆ ಅಂತ. ಅದೇನ್ ಸರ್ ಹಂಗಂದ್ರೆ? ಏನದ ಹಂಗಂದ್ರೆ? ಕೇಳಿಸ್ಲಿಲ್ವೇನೋ ಅವರಿಗೆ. ಸರ್, ಲಿಂಗಣ್ಣ ಸರ್, ನನ್ನ ಧ್ವನಿ ತಮ್ಗೆ ಕೇಳಿಸ್ತಿದ್ಯಾ?
ಅವ್ರ ಫ್ರೇಮಲ್ಲೇ ಇಲ್ಲ ಅನ್ಸುತ್ತೆ.
ಓಕೆ, ಅವ್ರ ಫ್ರೇಮಲ್ಲೇ ಇಲ್ಲ. ಓಕೆ, ಅದನ್ನು ನಾನು ರವಿ ಮುನಿಸ್ವಾಮಿ ಸರ್ಗೆ, ಬ್ರಿಗೇಡಿಯರ್ ರವಿ ಮುನಿಸ್ವಾಮಿ ಸರ್ಗೆ ಅವ್ರಿಗೆ ಆ ಕ್ವಶನ್ನ ಪಾಸ್ ಮಾಡ್ತೀನಿ. ಸರ್, ತಮಗೆ ಧ್ವನಿ ಕೇಳಿಸ್ತಾ ಇದ್ರೆ ಸರ್, ನಾನು ಈಗ ಹೇಳಿದ್ನಲ್ಲ ಸರ್, ನಾಗರಿಕ ವಿಮಾನಯಾನವನ್ನು ಅದು ಶೀಲ್ಡ್ ಆಗಿ ಬಳಸ್ಕೊಂಡು ಆಟ ಆಡ್ತಾ ಇದೆ ಅಂತ, ಏನು ಸರ್ ಹಂಗಂದ್ರೆ?
ಅದು ನಾಗರಿಕ ವಿಮಾನ ಹೋದ್ರೆ ಈಗಲೇ ನಮ್ಗೆ ಏರ್ ರಡಾರ್ಸ್ ಇದೆಯಲ್ಲ, ಅವೆಲ್ಲ ಅದರಲ್ಲಿ ಅದು ಡಿಟೆಕ್ಟ್ ಆಗುತ್ತೆ. ಸೊ ಅವ್ರದ್ದು ಲಾಹೋರ್ ಕಡೆ ಹೋಗಂಗೆ ಅವ್ರೊಂದು ತೋರಿಸ್ಕೊಂಡು ಈ ಇದನ್ನೇ ಡ್ರೋನ್ಸ್ ಎಲ್ಲ ಅವ್ರಿಗೆ ಲಾಂಚ್ ಮಾಡಿದ್ರು ಅಷ್ಟೇನೆ ಅದ್ರ ಬಗ್ಗೆ.
ನಾವೇನ್ ಅನ್ಕೋತೀವಿ, ಅಯ್ಯೋ ಪಾಪ ಅದು ನಾಗರಿಕರನ್ನ ಒತ್ತಾಯ್ತಾ ಇರೋ ಈ ವಿಮಾನ ಅಂತ ನಾವ್ ಅನ್ಕೋತೀವಿ. ಆದ್ರೆ ಅದು ಅವರು ಅದನ್ನ ಶೀಲ್ಡ್ ಆಗಿ ತೋರಿಸ್ಬಿಟ್ಟು ಈ ಕಡೆ ಡ್ರೋನ್ ಆರ್ಸೋದು ನೋಡಿದ್ರೆ ಅಲ್ಲೂ ಕಂತ್ರಿ ಬುದ್ಧಿ ತೋರಿಸ್ತಾರಲ್ಲ ಸರ್, ಇವ್ರಿಗೆ ಒಂದ್ ಸ್ವಲ್ಪನೂ ನಿಯತ್ತಿಲ್ಲ.
ಬಟ್ ಅದು ಮಾಡಿದ್ರೇನು ಆ ಲೇಲೆ ಅಲ್ಲ, ಅದಾಗಿನೂ ನಾವು ಆ ನಾಗರಿಕ ವಿಮಾನದ ಮೇಲೆ ಏನು ಕ್ರಮ ತಗೊಂಡಿಲ್ಲ, ಬಟ್ ಉಳಿದಿದ್ದೆಲ್ಲದ್ರ ಮೇಲೂ ನಾವು ಕ್ರಮ ತಗೊಂಡಿದೀವಿ.
ಹ್ಮ್
That is the beauty of ಅದು ಈ ಸುಂದರತ, ನಮ್ಮ ಭಾರತ ಸೈನ್ಯದ ಸುಂದರತ.
ಹಾಂ
ಅಷ್ಟೇ ಅಲ್ಲ, ಅವ್ರು ಈಗಲೇ ಒಂದು F-16 ಅಂತ ಹೇಳ್ತಿದಾರಲ್ಲ, ಈಗ ನಮ್ಗೆ ಟ್ರಂಪ್ ಅದು ದೇವ್ರ ದಯ ಅಂತ ಹೇಳ್ಬೇಕು.
ಹ್ಮ್
ಟ್ರಂಪ್ ಅಂತ ಒಂದು ನಾಯಕರು ಅಮೆರಿಕಾನ ಆಳ್ತಿರೋದ್ರಿಂದ ನಮ್ಗೆ ಒಂದು ಸಹಕಾರ ನೀಡ್ತಿದೆ. ಅದಕ್ ಮುಂದೆ ಏನಾಗಿದೆ ಅಂತ ಹೇಳಿದ್ರೆ, ಅಮೆರಿಕನ್ಸು ಅದೊಂದು ವೀಲ್ಡ್ ಇದು ಸಪ್ಲೈ ಅಂತ ಹೇಳ್ತಾರೆ. ಅಂದ್ರೆ ಒಂದು ಪ್ರಪಂಚಕ್ಕೆ ಒಂದು ಒಪ್ಕೊಳ್ಳುವಂತ ಒಂದು ಯೋಚನೆ ಅವ್ರು ಬಿಟ್ಟಿರೋದು. ಅದು ಬರೀ ಉಗ್ರವಾದರನ್ನ ಮೇಲೆ ಉಪಯೋಗಿಸ್ಬೇಕು ಅಂತ, ಅದರ್ವೈಸ್ ಒಳಗಡೆನೆ ಅವ್ರಿಗೆ ಯಾವೊಂದು ನಿಯಮ ಇರ್ಲಿಲ್ಲ. ಈಗ ಟ್ರಂಪ್ ಆಲ್ರೆಡಿ ಹೇಳಿದ್ದಾಯ್ತು, ಅವರು ಭಾರತ Pakistan ಮಧ್ಯದಲ್ಲಿ ನಡೆಯೋದು ಈ ಒಂದು ಕ್ರಮಗಳಿಗೆ ನಾವೇನು ಸಂಬಂಧವಿಲ್ಲ, ನಾವ್ ಯಾವುದೋ ಒಂದು ಇದರ್ Pakistan ಕ್ಕೋ ಇಲ್ಲ ಭಾರತಕ್ಕೋ ನಾವು ಸಹಕಾರ ನೀಡೋಲ್ಲ. ಅದು ಅವರಿಬ್ಬರ ಮಧ್ಯೆ ಇರೋ ವಿಷಯಗಳು ಅವರೇ ಅದನ್ನೇ ಇದು ಮಾಡ್ಕೋಬೇಕು. ಅಕಸ್ಮಾತ್ ಬೇಕು ಅಂತ ಹೇಳಿದ್ರೆ ನಾವು ಅದರಲ್ಲಿ ಮಧ್ಯಸ್ಥರಾಗಿ ಇದನ್ನ ಒಂದು ಒಳ್ಳೆ ನಿರ್ಣಯಕ್ಕೆ ತಕೊಂಡ್ಬರ್ಬೇಕು ಅಂತ ಹೇಳಿದ್ದಾರೆ.
ಅದೇ ಈ ಭಿಕ್ಷುಕ ರಾಷ್ಟ್ರ ಓಡೋಗುತ್ತೆ ಸರ್.
ಸೊ ಈಗ ಅದಲ್ಲದೆ ಈಗಲೇ F-6
ಈ sympathy card play ಮಾಡ್ಕೊಂಡು ಅಮೆರಿಕ ಹತ್ರ ಹೋಗು, ಇನ್ನೊಂದು ಕಡೆ ವಿಟೋ ಪವರ್ ಇರುವಂಥ ದೇಶಗಳ ಹತ್ರ ಹೋಗಿ ಭಿಕ್ಷೆ ಬೇಡ್ಕೊಂಡ್ ಬರುತ್ತೆ. ನಮಗೇನು ಬೇಡ ಬಿಡಿ, ನಮಗೆ ವಿಶ್ವಗುರು ಇರುವಾಗ ಈ ದೊಡ್ಡಣ್ಣನ ಇಟ್ಕೊಂಡು ನಾವೇನು ಮಾಡೋಣ?
Pakistan ದ ಕಥೆನೇ ಅದು, ಶುರುವಿಂದ ಕಥೆನೇ ಅದು.
ಹ್ಮ್
ಒಂದ್ ಮಾಡೋದ್ ಮಾಡ್ಬಿಟ್ಟು ಆಮೇಲೆ ಅವರು ಪ್ರಪಂಚಕ್ಕೆ ಬೇರೆ ಒಂದು ವಿಷಯಗಳು ತಿಳಿಸ್ತಾರೆ.
ಹ್ಮ್
ಈಗ J-17 ಅಂತ ಎರಡು ವಿಮಾನಗಳು, ಚೈನಾ ವಿಮಾನಗಳು ಸುಟ್ಟು ಬೀಳಿಸಿದೆ ನಮ್ಮ ಭಾರತ.
ಹ್ಮ್ ಹ್ಮ್ ಹ್ಮ್
ಓಕೆ, PL-15 ಅದು ಅವ್ರ ಕ್ಷಿಪಣಿ, ಅದು ಏನು ಇಲ್ದ್ರೆ ಸುಮ್ನೆ ಹಂಗೆ ಪಂಜಾಬಲ್ಲಿ ಬಿದ್ದಿದೆ, ಕೆಳಗಡೆ ಬಿದ್ದಿದೆ, ರೆಕವರ್ ಮಾಡಿದಾರೆ.
ಹ್ಮ್
ಅದೆಲ್ಲ ಅವ್ರಿಗೇನು ಆಗದೆ ಈಗಲೇ ನೀವ್ ಹೇಳ್ದಂಗೆ ಶುರುವಲ್ಲಿ ಹೇಳಿದ್ರಲ್ಲ, ಪೂಂಚ್ ಏರಿಯಾದಲ್ಲಿ ಶಾಲೆ ಮಕ್ಕಳ ಮೇಲೆ, ನಾಗರಿಕರ ಮೇಲೆ ಅವರು ದಾಳಿ ಮಾಡ್ತಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಸೈನಿಕರ ಮೇಲೆ ಅವ್ರಿಗೆ ಯಾವೊಂದು ಇದು ದಾಳಿ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಸಿಗ್ತಿಲ್ಲ.
ಯಾವುದೋ ಚರ್ಚ್,
ಅದಕ್ಕೆ ಯಾವೊಂದು ರಕ್ಷಣೆ ಇಲ್ಲದೆ ನಮ್ಮ ನಾಗರಿಕರ ಮೇಲೆ ಅವರು ದಾಳಿ ಮಾಡ್ತಿದ್ದಾರೆ. ಅದರಿಂದಾನೇ ಅದು ಎಲ್ಲ ಸತ್ತಿರೋದು. ಓಕೆ, ಸೊ ಏನಾದ್ರೂ ಸರಿ.
ಯಾವುದೋ ಕ್ರಿಶ್ಚಿಯನ್ ಕಾನ್ವೆಂಟ್ ಪಕ್ಕದಲ್ಲಿರೋ ಹಾಸ್ಟೆಲ್ಗೆ ಬಾಂಬ್ ಹಾಕಿ ಪಾಪ ಇಬ್ಬರು ಹುಡುಗರು ಓದ್ಕೊಳ್ಳೋ ಮಕ್ಕಳು ಸತ್ತೋಗಿದಾರಂತೆ.
ಹ್ಮ್
ಇನ್ನು ಇಂಥ ಕೆಲಸ ಮಾಡುತ್ತದು Pakistan, ನಾಚಿಕೆಗೇಡು.
ಹ್ಮ್ ಅದು ಎಷ್ಟೇ ಎಷ್ಟೇ ಇದಾಗ್ಲಿ ಭಾರತ ಅಂತೂ ತಮ್ಮ ಮಿತಿಯನ್ನು ಅವರು ಪಾರ್ ಮಾಡಲ್ಲ. ಯಾಕೆಂದ್ರೆ Pakistan ಬಹಳ ಪ್ರಯತ್ನ ಪಡ್ತಿದೆ ಅವ್ರು ಪಾರ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು international border.
Okay, thank you very much sir. ತಾವು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ. Ravi Muniswamy sir, thanks a lot. Yes Ramarao sir, ನನಗೆ ಈ ನೌಕಾದಳದ್ದು ಭಾರಿ ಕೆಟ್ಟ ಕ್ಯೂರಿಯಾಸಿಟಿ. ಯಾಕೆಂದರೆ ನಮ್ಮದು ಈ ನಮ್ಮ ವೈಮಾನಿಕ ದಳ ಆಗಿರ್ಬೋದು ಅಥವಾ ನಮ್ಮ ಇದು ಭೂಸೇನೆ ಆಗಿರ್ಬೋದು, ಇದರದ ಕಾರ್ಯವೈಖರಿಯನ್ನು ಆವಾಗವಾಗ ಹಲವಾರು ಸಂದರ್ಭಗಳಲ್ಲಿ ನಾವು ನೋಡಿರ್ತೀವಿ. ಆದರೆ ಈ ನೌಕಾದಳ ಹೇಗೆ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಮ್ಗೆ ಅಷ್ಟೊಂದು ನೋಡಲ್ಲ ನಾವು.
ನಮಗೂ ನಾನು ತುಂಬ ಇಷ್ಟಪಡ್ತೀನಿ ಮೇಡಮ್ ಮಾತಾಡೋಕ್ಕೆ, ಯಾಕಂದರೆ ನೇವಿ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರಲಿಲ್ಲ.
ಹಾಂ
ಅದಕ್ಕೆ ನೇವಿಗೆ ಒಂದು ಇನ್ನೊಂದು ನಾಮಿನ್ಕ್ಲೇಚರ್ ಇದೆ, ಫರ್ಗಾಟನ್ ಸರ್ವಿಸ್ ಅಂತ. ಯಾರಿಗೂ ಗೊತ್ತಿಲ್ಲ. ಆರ್ಮಿ ಅಂದ್ರೆ ಎಲ್ಲರಿಗೂ ಗೊತ್ತು, ಏರ್ಫೋರ್ಸ್ ಅಂದ್ರೆ ಎಲ್ಲರಿಗೂ ಗೊತ್ತು.
ನೀವು ಬರೀ ನೀರಲ್ಲೇ ಇರ್ತೀರಲ್ಲ, ಸೊ ನೀರಲ್ಲೇ ಇರ್ತಾರೆ.
ಯಾವಾಗ ನೀರಲ್ಲೇ ಇರ್ತಾರೆ.
ಕಾಣೋದೇ ಇಲ್ಲ.
ಬಹಳಷ್ಟು ಜನ ಸಮುದ್ರನೇ ನೋಡಿರಲ್ಲ. ಇನ್ನು ಸಮುದ್ರದೊಳಗಿರೋ ಸಬ್ಮೆರಿನು, ಯುದ್ಧ ವಿಮಾನ, ಇದು ಯುದ್ಧ ಹಡಗುಗಳು, ಇವನ್ನೆಲ್ಲ ಯಾರು ನೋಡ್ತಾರೆ ಸರ್? ಹಂಗಾಗಿ ಗೊತ್ತಿಲ್ಲ.
ಇನ್ನೊಂದೇನು ಗೊತ್ತಾ, ನೇವಿ ತ್ರೀ ಡೈಮೆನ್ಷನಲ್ ಸರ್ವಿಸ್ ಅಂತಾನೂ ನಮ್ಮ ಜನರಿಗೆ ಗೊತ್ತು, ತುಂಬಾ ಜನಕ್ಕೆ ಗೊತ್ತಿಲ್ಲ. ಯಾಕಂದ್ರೆ ತ್ರೀ ಡೈಮೆನ್ಷನಲ್ ಸರ್ವಿಸ್ ಅಂದ್ರೆ ನೇವಿನಲ್ಲಿ ನೀನು ನೋಡೋಕೆ ತುಂಬ ಚಿಕ್ಕ ಸರ್ವಿಸ್ ಅಂದರೆ 55,000 65,000. ಸದ್ಯಕ್ಕೆ ನಾನು ಇರುವಾಗ ಟೈಮ್ನಲ್ಲಿ 55,000 ಸ್ಟ್ರೆಂತ್ ಇದ್ದಾರೆ. ಅಂದರೆ ಒಂದು ಆರ್ಮಿನಲ್ಲಿ ಒಂದು ಯೂನಿಟ್ ಇದಕ್ಕಿಂತಲೂ ದೊಡ್ಡದೇ ಇರುತ್ತೆ. ಸಾರ್ ಯೂನಿಟ್, EME unit, ನಮ್ಮ ನೇವಿಗಂತನೂ ಒಂದು ಚಿಕ್ಕ ಒಂದು ಫೋರ್ಸ್ ಕೋರು, ಒಂದು ಕೋರ್ ನಮ್ಮ ನೇವಿಗಂತಲೂ ದೊಡ್ಡದಿದೆ. ಅಂದರೆ ಆರ್ಮಿನಲ್ಲಿ 14-15 ಲ್ಯಾಕ್ಸ್ ಇದ್ದಾರೆ. ಅದರಲ್ಲಿ ಕಂಪೇರ್ 10%, 1 3% ನಮ್ಮ ಸ್ಟ್ರೆಂತ್ ಇಲ್ಲ. ಬಟ್ ಅದಕ್ಕೆ ಇದು ಅಂದರೆ ಅದು ಸ್ಟ್ರೆಂತ್ ಕಡಿಮೆ ಅಂದರೆ ಪರ್ಸನಲ್ ಕಡಿಮೆ ಇದ್ದಾರೆ, ಬಟ್ ಎಫೆಕ್ಟಿವ್ನೆಸ್ಸು ಇಂಪ್ಯಾಕ್ಟ್ ಕಡಿಮೆ ಇಲ್ಲ. ಯಾವಾಗನೂ ಇಂಪ್ಯಾಕ್ಟ್ಫುಲ್ ಕೊಡಬೇಕು ಅಂದರೆ ನೇವಿನೂ ತುಂಬ ಇಂಪ್ಯಾಕ್ಟ್ ಕೊಡುತ್ತೆ ವಾರ್ ಮೇಲೆ. ಯಾಕೆಂದರೆ ನಮ್ಮದೆಲ್ಲ ಏನಾಗುತ್ತೆ, small population, small strength, more impact. ಏನಾದ್ರು ವಿಕ್ರಾಂತ್ ನೋಡಿ, ಒಂದು ಪರ್ಸನ್ ಏನು ಆಗಿರಲಿಲ್ಲ, ಇಂಜುರಿನ ಆಗಿರಲಿಲ್ಲ. ನೇವಿನಲ್ಲಿ ಹೋಗಿದ್ದಾರೆ, ಸ್ವಿಚ್ ಆನ್ ಮಾಡಿದರೆ, ಎಲ್ಲ ಎಕ್ವಿಪ್ಮೆಂಟ್ಸ್ ಧನ್ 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 ಬೊಂಬಾರ್ಡ್ ಮಾಡಿದ್ದಾರೆ. ಯಾರಿಗೂ ನೇವಿ ಅವ್ರಿಗೆ ಏನು ಒಂದು ಚೂರುನು ಏನೂ ಆಗಿರಲಿಲ್ಲ. ಅಂದರೆ ನೇವಿ ಒಂದು ಆ ಥರ ಎಕ್ವಿಪ್ಮೆಂಟ್ ಇರುತ್ತೆ. ದೂರ ಅಂದರೆ ರಿಮೋಟ್ನಲ್ಲೇ ಅಟ್ಯಾಕ್ ಮಾಡ್ಬೋದು, ಮಿಸೈಲ್ಸ್ ಮಾಡ್ಬೋದು. ಅದು ಆ್ಯಂಟಿ ಸಬ್ಮರೈನ್ 400-500 ಕಿಲೋಮೀಟರ್ಸ್ ಮಾಡ್ಕೋಬೋದು.
ಎಷ್ಟು ದೂರದಿಂದ ಮಾಡ್ಬೋದು ಸರ್?
ಅದರಲ್ಲಿ ಏನಿಂದ ಬ್ರಹ್ಮೋಸ್ ಫಿಟ್ ಮಾಡಿದ್ದೀರಾ, ಏನು ಫಿಟ್ ಮಾಡಿದಿರಾ, ಆಕಾಶ್ ಫಿಟ್ ಮಾಡಿದಿರಾ, ನಾಗ್ ಫಿಟ್ ಮಾಡಿದಿರಾ ಅಂದರೆ ಸರ್ಫೇಸ್ ಟು ಏರ್ ಇರುತ್ತೆ ನಮ್ಮ ಕಡೆ. ಇದು ಇನ್ನೊಂದು ಏನಂತ ಗೊತ್ತಾ, ಏರ್ಕ್ರಾಫ್ಟ್ ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಏರ್ಕ್ರಾಫ್ಟ್ಸ್ ಒಂದು ಸತಿ ಟೇಕ್ ಆಫ್ ಆಗಿತ್ತು ಅಂದರೆ, ಸಪೋಸ್ ನಮ್ಗೆ ಏರ್ಕ್ರಾಫ್ಟ್ ಕ್ಯಾರಿಯರ್ನಿಂದ ಸಪೋಸ್ ಒಂದು ಏರ್ಕ್ರಾಫ್ಟ್ ರಫೇಲ್ ಸಪೋಸ್ ತಗೋ ನೀವು ಟೇಕ್ ಆಫ್ ಆಗಿತ್ತು ವಿತ್ ಆಲ್ ಮಿಸೈಲ್ಸ್, ಏನು ಅವ್ರಿಗೆ ಏನು ನಾಗ್ ಫಿಟ್ ಆಗಿರ್ಬೋದು, ಆಕಾಶ್ ಫಿಟ್ ಏನು ಫಿಟ್ ಮಾಡಿದ್ರೆ ಅಂದ್ಕೊಳ್ಳಿ, ಬ್ರಹ್ಮೋಸ್ ಫಿಟ್ ಮಾಡಿರ್ಬೋದು. ಒಂದು ಸಲ ಟೇಕ್ ಆಫ್ ಆದಮೇಲೆ ಮತ್ತೆ ಲ್ಯಾಂಡ್ ಆಗೋಕ್ಕೂ ಸಾಧ್ಯನೇ ಇಲ್ಲ with equipment, with missiles, with ammunition ಆಗಿತ್ತು. ನೀವು ಎಲ್ಲೋ ಒಂದು ಕಡೆ ನೀವು ಫೈರ್ ಮಾಡಲೇಬೇಕು, ಹಾಕಿ ಬರಲೇಬೇಕು.
ಎಲ್ಲೋ ಒಂದ್ ಕಡೆ ಹಾಕಿ ಬರ್ಬೇಕು ನೀವು ಅದು.
ನೀವು ಎಂಪ್ಟಿ ಪ್ಲೇಸ್ನಲ್ಲಿ ನೀವು ಅಂದ್ರೆ ದುಶ್ಮನ್ ಸಿಕ್ಕಿರ್ಲಿಲ್ಲ, ಬೈ ಚಾನ್ಸ್ ನೀವು ಹೋಗಿದ್ದಾರೆ, ಏನು ಸಡನ್ ಆಗಿ ಅಲ್ಲಿಂದ ಡಬಲ್ ಅಟ್ಯಾಕ್, ತ್ರಿಬಲ್ ಅಟ್ಯಾಕ್ ಬಂದಿದೆ, ನೀವು ಬಾರ್ಡರ್ನಲ್ಲಿ ಹೋಗಿದ್ರೆ ಅಟ್ಯಾಕ್ ಮಾಡೋಕ್ಕೆ ವಾಪಸ್ ಬರಬೇಕಾದ್ರೆ ಬರಬೇಕು ಟೈಮ್ನಲ್ಲಿ ನೀವು ಏರ್ ಬೇರೆ ಕಡೆ ಅಂದು, ಯಾಕೆಂದ್ರೆ ಲ್ಯಾಂಡಿಂಗ್ ಮಾಡೋ ಟೈಮ್ನಲ್ಲಿ ವಿತ್ ಆಮ್ಯುನೇಷನ್ ತುಂಬ ಡೇಂಜರ್.
ವಾಪಸ್ ಬರ್ಬೇಕು ಈಗ. ಓಕೆ.
ನೀವು ಮಿಸೈಲ್ ಜೊತೆಗೆ ನೀವು ಲ್ಯಾಂಡಿಂಗ್ ಮಾಡಬಾರ್ದು. ಮಾಡಿದ್ರ ಅಂದ್ರೆ ಆಗಿತ್ತು. ಈ ಸತ 1970 ಒಂದು ಸತಿ ಆಗಿತ್ತು. ಪಾಪ ಒಂದು ನಮ್ಮ ಪೈಲಟ್ ಅವರು ಅಲ್ಲಿ ಹೋಗಿದ್ಮೇಲೆ ಅವ್ರಿಗೆ ಅಟ್ಯಾಕ್ ಮಾಡಿ ಸಿಕ್ಕಿರ್ಲಿಲ್ಲ. ಅಲ್ಲಿ ಸಿಕ್ಕಿಲ್ಲ. ಅದು ಬ್ರಿಟನ್ ಆಡೋಕ್ಕೆ ಏನು ಮಾಡಬೇಕು, ಫ್ಯೂಯಲ್ ಕನ್ ಫಿನಿಶ್ ಆಗ್ತಾ ಇದೆ. ಅವ್ರು ಏರ್ನಲ್ಲಿ ಪಾಪ ರೊಟೇಷನ್ ರೊಟೇಷನ್ ತಗೊಳ್ತಾರೆ. ಸಮೂಹ ಮ್ಯಾನೇಜ್ ಮಾಡಿದ್ದಾರೆ, ಯಾರೋ ಬೇರೆ ಕಡೆ ಫೈರ್ ಮಾಡಿದ್ರೆ ಎಂಪ್ಟಿ ಮಾಡ್ಕೊಂಡು ಮತ್ತೆ ಲ್ಯಾಂಡ್ ಮಾಡಿದ್ದಾರೆ. ಇನ್ನೊಂದೇನು ಗೊತ್ತಾ, ಕೆಲವೊಂದು ಸತಿ ಏನಾಗುತ್ತೆ ವೆರಿ ಇಂಟ್ರೆಸ್ಟಿಂಗ್ ಅಂದರೆ, ನಮ್ಮವರೇ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇರ್ತಾರೆ. ಪಾಪ ಏನಾಗುತ್ತೆ, ಸಪೋಸ್ ನಾನು ಇಂಡಿಯನ್ ಏರ್ಫೋರ್ಸ್ ಪೈಲಟ್ ಅಂದರೆ ನಾನು ಟೇಕ್ ಆಫ್ ಮಾಡಿದ್ದೀನಿ, Pakistan ಬಾರ್ಡ್ರಲ್ಲಿ ಹೋಗಿದ್ದೀನಿ, ಅಲ್ಲಿ ಹೋದ್ಮೇಲೆ ಅಲ್ಲಿಂದ ಒಂದು 10 F-16 ನಮ್ಮ ಹಿಂದ್ಗಡೆ ಬಂದಿದ್ದೆ ಅಟ್ಯಾಕ್ ಮಾಡೋಕ್ಕೆ. ನಾನೇನಾಗುತ್ತೆ ಯೂ ಟರ್ನ್ ತಗೊಂಡಿದ್ದೀನಿ. ಸಪೋಸ್ ಇಲ್ಲಿ ಮೆಸೇಜ್ ಬಂದಿರುತ್ತೆ, ನಮ್ಮ F-16s Pakistan ದ ಬರ್ತಾ ಇದ್ರೆ ಅಟ್ಯಾಕ್ ಮಾಡಿ ಅಂತ.
ಇವರೇನ ಅಟ್ಯಾಕ್ ಮಾಡ್ತಾರೆ, ಇವರು ನಮ್ಮವ್ರ ಮೇಲೆ ಅಟ್ಯಾಕ್. ದೂರನಿಂದ ಏನಾಗುತ್ತೆ, 1 Indian aircraft 10 F-16s, total 15 ಬರ್ತಾ ಇದೆ, ಸಪೋಸ್ 11 ಬರ್ತಾ ಇದೆ.
Correct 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 ಕರೆಕ್ಟ್.
ಕರೆಕ್ಟ್, ಅದು ಸರೌಂಡಿಂಗ್ ಎಲ್ಲ ಒಂದ್ಮೇಲೆ ಅವ್ರಿಗೇನು ಇರುತ್ತೆ, Pakistan ದಿಂದ ಏರ್ಕ್ರಾಫ್ಟ್ ಬರ್ತಾ ಇದೆ, ಅಟ್ಯಾಕ್ ಮಾಡಿ.
ಎಲ್ಲ ಅವೇ ಇರಬೇಕು ಅಂತ.
ನಮ್ಮವ್ರ ಮೇಲೆ ಒಂದ್ಸಾರಿ ಅಟ್ಯಾಕ್ ಮಾಡಿದರೆ ಒಳ್ಳೇದಾಯ್ತು, ಏನು ಆಗಿರಲಿಲ್ಲ.
ಹ್ಮ್
ಅವ್ರ ಪೈಲಟ್ ತುಂಬ ಟ್ಯಾಲೆಂಟ್ ಆಗಿರ್ತಾರೆ, ಅವ್ರು ಬೇಲ್ ಆಫ್ ಮಾಡಿದ್ದಾರೆ, ಅವರು ಟೇಕ್ ಆಫ್ ಅದು ಬಂದಿದ್ದಾರೆ. ಅಂದರೆ ಏನದು ಕೆಲವೊಂದು ಸತಿ ಹಂಗೇನೂ ಆಗೋಕ್ಕೆ ಚಾನ್ಸ್ ಇದೆ. ಒಂದು ಸದ್ಯಕ್ಕೆ ಅಷ್ಟು ತುಂಬ ಟ್ಯಾಲೆಂಟ್ ಆಗಿದ್ದಾರೆ, ತುಂಬ ಎಕ್ವಿಪ್ಮೆಂಟ್ ಇದೆ, ಕಮ್ಯುನಿಕೇಷನ್ ಸಿಸ್ಟಮ್ ತುಂಬ ಚೆನ್ನಾಗಿದೆ, ನಮ್ಮದು ಯಾವುದು ಅವ್ರದ್ದು ಯಾವುದು ಅಂತ ಐಡೆಂಟಿಫೈ ಮಾಡೋಕ್ಕೆ
ಹ್ಮ್ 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 ಈಗ INS ವಿಕ್ರಾಂತದಲ್ಲಿ ಈ ಥರದ ಯುದ್ಧ ವಿಮಾನಗಳು ಎಷ್ಟು ನಿಲ್ಲಿಸ್ಕೋಬಹುದು ಸರ್?
30 to 40 ಆರಾಮಾಗಿ ಇಟ್ಸ್ಕೋಬೋದು. 30 to 40 ಆರಾಮಾಗಿ.
ಹೌದಾ?
ಅದು ಏನಕ್ಕೆ ಹಿಂಗೆ ಗೊತ್ತಾ, ಟೇಕ್ ಆಫ್ ನೋಡಬೇಕಾಗೋದು ಒಂದು ಸರ್, ಟೇಕ್ ಆಫ್.
ಹ್ಮ್. ನಮ್ದು ಇವರು ನಾವು ಓಡಾಡ್ತೀವಲ್ಲ ಸರ್ ವಿಮಾನ, ಅದಕ್ಕಿಂತ ಎಷ್ಟು ದೊಡ್ಡದಾಗಿರುತ್ತೆ ಸರ್ ಇವು ಯುದ್ಧ ವಿಮಾನಗಳು?
ಹಾಂ, ಅದು ಜೋಸ್ಟ್ ನೋಡಿ, ಮಿಗ್ಸು ಇರುತ್ತೆ. ನಾವು ಹಳೆ ವಿಕ್ರಾಂತಲ್ಲಿ ಮಿಗ್ಸ್ ಇದೆ, ಇವತ್ತು ಸರ್ ರಫೇಲು ಏನೋ ಹೊಸ ಹೊಸ ಬಂದಿದೆ, ನಮ್ಗೆ ಅಷ್ಟು ಇನ್ಫಾರ್ಮೇಷನ್.
ಸುಖೋಯ್
ಹಾಂ, ಸುಖೋಯ್ಸ್ ಬಂದಿದೆ. ಏನಾದ ಅದೇ, ಹಾಂ, ಅದೇ ಎರಡು ಸ್ಟ್ರಿಪ್ಸ್ ಇರುತ್ತೆ,
ಏರ್ ಸ್ಟ್ರಿಪ್ಪೇ ಇರುತ್ತೆ ನಿಮಗೆ ಟೇಕ್ ಆಫ್ ಮಾಡಲಿಕ್ಕೆ ದೊಡ್ಡ ಏರ್ ಸ್ಟ್ರಿಪ್ಪೇ ಇರುತ್ತೆ.
ಹ್ಮ್
ಏರ್ ಸ್ಟ್ರಿಪ್ ಎರಡು ಇರುತ್ತೆ, ಒಂದು ಎಲಿವೇಟೆಡ್ ರನ್ವೇ, ಒಂದು ಫ್ಲಾಟ್ ರನ್ವೇ.
ಫ್ಲ್ಯಾಟ್.
ಹ್ಮ್.
ನೀವು ನೋಡಿದ ಮೇಲೆ ಒಂದು ಸಿಗ್ನಲ್ ಬಂದ ಮೇಲೆ ಎಲ್ಲ ಟೇಕ್ ಆಫ್ ಅಂತ ಬಂದರೆ ಟೇಕ್ ಆಫ್ ಜೂಮ್ ಅಂತ ಒಂದು ಒಳಗುತ್ತೆ, ಇದು ಜೂಮ್ ಅಂತ ಹೋಗುತ್ತೆ, ಒಂದು ಸೆಕೆಂಡ್ 2 ಸೆಕೆಂಡ್ ಗ್ಯಾಪ್ ಅಷ್ಟೇ. ಇದು ಒಂದು ಇದು ಒಂದು ಇದು ಒಂದು ಇದು 1 ಮಿನಿಟ್ ಒಂದು 20 ಏರ್ಕ್ರಾಫ್ಟ್ಸ್ ಏರ್ಬೋರ್ನ್ ಅಷ್ಟೇ.
ಓ,
ನೀವು ನಾರ್ಮಲ್ ಏರ್ಕ್ರಾಫ್ಟ್, ನೀವು ಪೈಲಟ್ನಲ್ಲಿ, ನೀವು ಏರ್ಪೋರ್ಟ್ನಲ್ಲಿ, ಬೆಂಗಳೂರು ಏರ್ಪೋರ್ಟ್ನಲ್ಲಿ ಟೇಕ್ ಆಫ್ ಮಾಡೋಕ್ಕೆ ನಿಮ್ಗೆ 20-30 ಮಿನಿಟ್ಸ್ ಬೇಕು.
ಅದು
ಈಗ INS ರಾಫೆಲ್ನಲ್ಲಿ ಇದು ಯಾವುದು INS ವಿಕ್ರಾಂತ್ನಲ್ಲಿ ರಾಫೆಲ್ ಜೆಟ್ಸು ನಿಂತಿದ್ದಾವೆ.
ಅಲ್ಲಿ 1 Rafale, ಹಾಂ,
ಹಾಂ ಸರ್, ಈಗ ಎಲ್ಲ ಈಗ ಸೇನೆಯ ಎಲ್ಲ ಯಾರ್ಯಾರು ರಜೆಗಳಿಗೆ ಬಂದಿರ್ತಾರೋ ಅವ್ರನ್ನೆಲ್ಲರನ್ನೂ ಇವಾಗ ನಿಮ್ಮ ಚುಟ್ಟಿ ಕ್ಯಾನ್ಸಲ್ ಮಾಡಿ ವಾಪಸ್ ಬನ್ನಿ ಅನ್ನುವಂಥ ಮೆಸೇಜ್ ಹೋಗಿದೆ.
ರಫೇಲ್ ಇದೆ, ಮೋಸ್ಟ್ ಅಡ್ವಾನ್ಸ್.
ಈಗ ಪಾಪ ನಾವು ನೋಡ್ತಾ ಇವಿ ರೀಲ್ಸಲ್ಲಿ ಅಲ್ಲಿ ಇಲ್ಲಿ ಎಲ್ಲರೂ ಪಾಪ ತಾಯಂದ್ರು ಮಕ್ಕಳನ್ನ ಕಳಿಸ್ಕೊಡ್ಬೇಕಾದ್ರೆ ಅದಿರುತ್ತಲ್ಲ ಸರ್, ಎಲ್ಲರೂ ವಾಪಸ್ ಹೆಂಗೆ ಸರ್, ಹೆಂಗೆ ರೆಡಿ ಆಗ್ತೀರಾ ಸರ್ ನೀವು, ಹೆಂಗೆ ಮಾಡ್ತೀರಾ?
ಹೌದು. ಸಿ, ನಿಮಗೆ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ನಂದೇ ಅಲ್ಲ ಒಂದು ಲೈವ್ ಎಕ್ಸಾಂಪಲ್ಲು.
ಹಾಂ.
ಆಪರೇಷನ್ ಪರಾಕ್ರಮ್ ಏನು ಘೋಷಣೆ ಆಗಿತ್ತಲ್ಲ, ಯಾವಾಗ ನಮ್ಮ ಪಾರ್ಲಿಮೆಂಟ್ ಮೇಲೆ ಉಗ್ರರ ದಾಳಿ ಆದಮೇಲೆ, ಆಗ ಅಂದಿನ ಪ್ರಧಾನಮಂತ್ರಿಯಾದ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾಳಷ್ಟು ಇದೇ ಥರ ಚರ್ಚೆ ಮಾಡಿಬಿಟ್ಟು then operation Parakram ಅಂತೇಳಿ ಘೋಷಣೆ ಮಾಡಿಬಿಟ್ರು.
ಹ್ಞೂ. ದಾಳಿ. ಹ್ಞೂ ಹ್ಞೂ
ಆಗ ನಿಮ್ಗೆ ಹೇಳ್ಬೇಕಂದ್ರೆ ನಾನು ನಾಗಾಲ್ಯಾಂಡ್ನಲ್ಲಿದ್ದೆ.
ಹ್ಞೂ.
ನಾಗಾಲ್ಯಾಂಡ್ನಿಂದ ನಾನು ಕರ್ನಾಟಕಕ್ಕೆ ಬಂದಿದ್ದೆ ಅವಾಗ ರಜೆಯಲ್ಲಿ ಬಂದು ಕರ್ನಾಟಕಕ್ಕೆ ಅಂದರೆ ಬಳ್ಳಾರಿ, ನಮ್ಮದು ಊರು ಬಳ್ಳಾರಿ.
ರಜೆಯಲ್ಲಿದ್ರಾ? ಹ್ಞೂ ಹ್ಞೂ ಹ್ಞೂ
ಬಳ್ಳಾರಿಯಲ್ಲಿ ಮತ್ತೆ ಒಂದು ಸಣ್ಣ ಗ್ರಾಮ ತಿಮ್ಲಾಪುರ ಅಂತೇಳಿ, ಆ ಊರಲ್ಲಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಆಗ ನಮ್ಮ ತಂದೆಯವರು ಹೇಳಿದರು, ಏನೋ ಅದು ಬರ್ತಾ ಇದೆ, ಯಾರೋ ವಾಪಸ್ ಹೋಗ್ಬೇಕಂತೆ
ಟೆಲಿಗ್ರಾಮ್ ಥರ ನ್ಯೂಸ್ನಲ್ಲಿ
ಹ್ಞೂ
ಅಂಥೇಳಿ ಟೆಲಿಗ್ರಾಮ್ಸ್ ಬಂದಿದ್ದಾವೆ ಮನೆಗೆ, ಇಮಿಡಿಯೇಟ್ಲಿ ಸ್ಟಾರ್ಟ್ ಲೀವ್ ಕ್ಯಾನ್ಸಲ್ಡ್ ಅಂತೇಳಿ.
ಹ್ಞೂ
ಸೊ ನಾನು ಇಮ್ಮಿಡಿಯೇಟ್ಲಿ ಬಳ್ಳಾರಿಗೆ ಬಂದು ಬಳ್ಳಾರಿಲಿಂದ ಗುಂತಕಲ್ಗೆ ಹೋಗಿ ವಿಥೌಟ್ ರಿಸರ್ವೇಷನ್ನು ಕಲ್ಕಟ್ಟಾಗೆ, ಕಲ್ಕತ್ತಾಲಿಂದ ಮತ್ತೆ ಗವಾಟಿ, ಗವಾಟಿಲಿಂದ ಧೀಮಾಪುರ, ಧೀಮಾಪುರ್ಲಿಂದ ನಾವು ರಂಗಪಾರ ಅಂತೇಳಿ ನಮ್ಮ ಕಂಟೋನ್ಮೆಂಟ್ ಸ್ಟೇಷನ್ ಅದು, ಅಲ್ಲಿಗೆ ಹೋಗಿ
ಹ್ಞೂ. ಹತ್ತು ಬಿಟ್ರಿ ಅತ್ಲಾಗೆ. ಹಾಂ ಹಾಂ ಹ್ಞೂ ಹ್ಞೂ. ಎಲ್ಲಿ ಯಾವ್ದು ಯಾವ ಯಾವ ಸ್ಟೇಟ್ ಬರುತ್ತೆ ಸರ್ ಅದು?
ಅಸ್ಸಾಂ.
ಅಸ್ಸಾಂ. ಹ್ಞೂ
ಸೊ ಇದೆಲ್ಲ ಪ್ರಯಾಣ ಇಮಿಡಿಯೇಟ್ಲಿ ಮಾಡಬೇಕಾಗಿತ್ತು. That is what we say, leave cancelled, you are
hmm
Starting recalled.
recalled ಅಷ್ಟೇ. ಎರಡು ಒಂದೇ line, leave cancelled, recalled, join immediately.
Recall.
Hmm
So ಇದು ತಗೊಂಡು ಇಮ್ಮಿಡಿಯೇಟ್ಲಿ ನಾವು ಹೋಗ್ಬಿಡ್ತೀವಿ.
ಆಮೇಲೆ ಅಲ್ಲಿ ಹೆಂಗಿರುತ್ತೆ ಸರ್ ತಯಾರಿ ಅಲ್ಲಿ?
ಸೊ ತಯಾರಿ, ಹಾಂ, ಅದಾದಮೇಲೆ ಇಮಿಡಿಯೇಟ್ಲಿ ಎಲ್ಲರೂ ಬಂದುಬಿಡ್ತೀವಿ. ಸಿ, ನಾರ್ಮಲಿ ಏನಾಗುತ್ತೆ, ಯಾವುದೇ ನಮ್ಮ ಡಿಫೆನ್ಸ್ನಲ್ಲಿ ಅರೌಂಡ್ 20 to 30% ನಾವು ನಾರ್ಮಲಿ ಲೀವ್ ಕೊಡ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ಒಬ್ಬರಿಗೆ 2 ತಿಂಗಳು ಒಂದು ಲೀವ್ ಇರುತ್ತೆ, ಆ್ಯನ್ಯುವಲ್ ಲೀವ್ ಅಂತೀವಿ. ಆಮೇಲೆ ಕ್ಯಾಶುವಲ್ ಲೀವ್ನಲ್ಲಿ ಒಂದು 20 ದಿವಸ. ಸೊ ನಾವು ಏನು ಮಾಡ್ತೀವಿ, ಒಂದು ಯೂನಿಟ್ ಸ್ಟ್ರೆಂತ್ ಇರುತ್ತೆ. ಆ ಯೂನಿಟ್ ಸ್ಟ್ರೆಂತ್ನಲ್ಲಿ ನಾವು 20 to 30% normally ಅಲ್ಲಿ ಲೀವ್ ಕೊಡೋಕ್ಕೆ ಕಳಿಸ್ತಾನೆ ಇರ್ತೀವಿ. So that everybody gets an opportunity, ಎಲ್ಲರಿಗೂ ಸಿಗಬೇಕಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾವು ಸ್ಪ್ಲಿಟ್ ಮಾಡ್ಕೊತ ಹೋಗ್ತೀವಿ. ಅದರಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಕೆಲವು ಕೆಲವು ಇಂಪಾರ್ಟೆಂಟ್ ಆ್ಯನ್ಯುವಲ್ ಎಕ್ಸಸೈಸ್ ಅಂತ ಇರುತ್ತೆ, ಲೈಕ್ ಮಾಕ್ ಡ್ರಿಲ್ಸ್ ಅಂತೀವಲ್ಲ ನಾವು, ಇವೆಲ್ಲವು ಯುದ್ಧ ಆದರೆ ಏನು ಮಾಡಬೇಕು.
ಹ್ಞೂ ಹ್ಞೂ ಆ ಥರ. ಹ್ಞೂ ಆ ಕ್ಷಣಕ್ಕೆ ಬಂದ್ಬಿಟ್ರೆ ಏನು ಮಾಡೋದಂತ ಒಂದೊಂದು.
ಸೊ ಹಾಗಾಗಿ ಆ ಟೈಮ್ನಲ್ಲಿ ನಾವು ಅರೌಂಡ್ 80-85% ಉಳಿಸ್ಕೊತೀವಿ ನಾವು.
ಹಾಂ
ಆವಾಗ ಸ್ವಲ್ಪ ಕಡಿಮೆ ಮಾಡ್ಕೊತೀವಿ ಲೀವ್ನ ಕಳಿಸೋದು.
ಹ್ಞೂ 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 ಹ್ಞೂ
ಇಲ್ಲಿದ್ರೆ ಆ್ಯನ್ಯುವಲ್ ಇನ್ಸ್ಪೆಕ್ಷನ್ಸು ಆ ಟೈಮ್.
ಹ್ಞೂ
ಇಲ್ಲದಿದ್ದರೆ ನಾವು ನಾರ್ಮಲಿ 20 to 30% ನಾವು ಲೀವ್ ಕಳಿಸ್ತೀವಿ.
ಹ್ಞೂ
ಸೊ ಇಂಥ ಸಂದರ್ಭ, ಇಂಥವು ಏನಾದರೂ ಎಮರ್ಜೆನ್ಸಿಯಾಗಿ ತುರ್ತು ಗೋಷ್ಠಿಯಾಗಿ ಏನಾನ ಬಂದರೆ, then we do the same process.
ಹ್ಞೂ
ಅದೇ ರೀತಿ ಈಗ ಕೂಡ ನಾವು ಅರಸೈನಿಕರನ್ನು ಕರ್ಸ್ಕೊಂಡಿದ್ದೀವಿ, ಹೌದಾ?
ಹ್ಞೂ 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 ಹ್ಞೂ
BSF, CRPF ಎಲ್ಲರನ್ನೂ ನಾವು ನಿನ್ನೆ ಹೋಮ್ ಮಿನಿಸ್ಟ್ರಿಲಿಂದ ಒಂದು ಜಾಹೀರಾತು ಬಂದಿದೆ, ಹೋಗ್ಬಿಟ್ರು.
ಹ್ಞೂ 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 ಹ್ಞೂ
ಅದೇ ರೀತಿ even for all defence forces we go back.
ಹ್ಞೂ
ಯಾಕಂದರೆ ನಾವು ಸಿದ್ಧವಾಗಿರಬೇಕು, ತಯಾರಾಗಿರಬೇಕು.
ಹ್ಞೂ ಹ್ಞೂ
because ಏನಾಗಿದೆ ಇವತ್ತು, ಎಸ್ಕಲೇಷನ್ನಲ್ಲಿ ವಾರ್ ಲೈಕ್ ಸಿಚುವೇಶನ್ ಇದೆ.
ಹ್ಞೂ
ವಾರ್ ಇಲ್ಲ. ಯಾಕೆ ವಾರ್ ಇಲ್ಲ ಅಂದರೆ, ನಾವು ನಿಯಂತ್ರಣ ರೇಖೆಗೆ ಕ್ರಾಸ್ ಮಾಡಿಲ್ಲ ಮತ್ತು ಇಂಡಿಯನ್ ನಮ್ಮ ಸ್ಪೇಸ್ ಏನಿದೆ, ಸ್ಪೇಸ್ನಲ್ಲಿ ನಮ್ಮ ಇಂಡಿಯನ್ ಸ್ಪೇಸ್ ಆಗಲಿ Pakistan ಸ್ಪೇಸ್ ನಾವು ಕ್ರಾಸ್ ಮಾಡಿಲ್ಲ, ಅವರು ಅದೇ ಮಾಡಿಲ್ಲ. There four ನಾವು it is not, it's a war like situation but not war.
but ಇದು ಒಡೆದುರುಳಿಸಿರೋದೇನು sir? ಈಗ ಅವ್ರದ್ದು ಯುದ್ಧ ವಿಮಾನವನ್ನು ಒಡೆದುರುಳಿಸಿರೋದು ಯಾವ ಸ್ಪೇಸಲ್ಲಿ ಸರ್?
ಹೌದು, ಇದೆ ಗಡಿಯಲ್ಲೇ ಹೊಡೆದಿದ್ದು, ಗಡಿಯಲ್ಲೇ. ಸೊ ಗಡಿಯಲ್ಲಿ ಬರುತ್ತೆ, then you can shoot down and get it down.
ಹಾಂ ಹಾಂ
ಅವು ಬೀಳುವಾಗ ನೀವು Pakistan ನಲ್ಲಿ ಹೋಗಿ ಬೀಳುತ್ತೋ ಇಲ್ಲಿದ್ರೆ ಭಾರತದಲ್ಲಿ ಬೀಳುತ್ತೋ, ಅದು that is secondary ಅದು.
ಹಾಂ ಹ್ಞೂ ಸರ್, ಸ್ಟ್ರೆಂತ್ ವೈಸ್ ಸರ್, ನಮ್ಮ ಭೂಸೇನೆಯ ಸ್ಟ್ರೆಂತ್ ವೈಸ್ ಭೂಸೇನೆದು Pakistan ಕ್ಕಿಂತ ಜಾಸ್ತಿ ಇದೆಯಾ ಸರ್?
ಸೊ ಹೌದು, ನಮ್ಮದು ಜಾಸ್ತಿ ಇದೆ. ಸಿ, ಟೋಟಲ್ ನಮ್ಮ ಡಿಫೆನ್ಸ್ ಫೋರ್ಸಸ್ಸು ಒಂದು 14.5 ಲಕ್ಷ ಜನ ಇದ್ದೀವಿ ನಾವು total defence forces.
ಹ್ಞೂ ಹ್ಞೂ ಹ್ಞೂ
But Pakistan ಅವರು 8ರಿಂದ 9 ಲಕ್ಷದಲ್ಲಿ ಇದ್ದಾರೆ ಅಷ್ಟೇ.
ಹ್ಞೂ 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 ಹ್ಞೂ
ಅದು ಅನ್ಟ್ರೈನ್ಡ್.
ಸೊ ನಾವು ವರ್ಲ್ಡ್ನಲ್ಲಿ ನೋಡಿದ್ರೆ we are third largest defence forces ನಾವು.
ಹೌದೌದು ಹೌದೌದೌದೌದು ಸರ್, ಈಗ
ಯಾ,
ಈಗ ಯುದ್ಧ ಹೆಂಗಿರುತ್ತೆ ಅಂದ್ರೆ ಸರ್, ನಾವೀಗ ಕಾರ್ಗಿಲ್ ಅದು ಇದು ಫಿಲಮ್ಗಳಲ್ಲಿ ನೋಡ್ತೀವಲ್ಲ ಸರ್, ಒಂದಿಷ್ಟು ಜನ ಕಳ್ಸೋದು, ಒಂದಿಷ್ಟು ಜನ ಕಳ್ಸೋದು, ಹಿಂಗೆ ಕಳ್ಸೋದು. ಸೊ ನಾವು ಯುದ್ಧ ನಾವು ಅಲ್ಲ, I may sound very ಈ ತರ ಇವಳು ಅಂತ ಒಳ್ಳೆ ಅನ್ಎಜುಕೇಟೆಡ್ ತರ ಮಾತಾಡ್ತಿದ್ದಾಳೆ ಅಂತ ಅನ್ಕೊಂಡ್ರು ಪರವಾಗಿಲ್ಲ.
ಸಿ, ಯುದ್ಧ ಹೆಂಗೆ? Tactical level ಅಲ್ಲಿ.
ಯಾಕೆ ನನ್ನ ತಾಯಿ ಕೇಳಿದ ಪ್ರಶ್ನೆ ಅದು.
ಅಲ್ಲ, ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ.
ಇದು ಮಹಾಭಾರತ ಮತ್ತೆ ರಾಮಾಯಣದಲ್ಲಿ ಆ ಕಡೆಯಿಂದ ಎಲ್ಲರೂ ಸುಯ್ ಅಂತ ಬರ್ತಾರೆ, ಇವರು ಬರ್ತಾರೆ, ಎದ್ರ ಬರ್ತಾರೆ, ಹಂಗ ನಡೆಯುತ್ತಾ? ಹೆಂಗ್ ನಡೆಯುತ್ತೆ ಸರ್ ಇದು ಯುದ್ಧ?
ಇದು ಬಹಳ ಒಳ್ಳೆ ಪ್ರಶ್ನೆ ಕೇಳಿದಿರ ನೀವು. It's very good question. ಯಾಕಂದರೆ ಯುದ್ಧ ಹೆಂಗೆ? ಸಿ, ಯುದ್ಧ ಅಂದರೆ ಒಂದು ಕಂಪ್ನಿ ಲೆವೆಲಲ್ಲಿ ಒಂದು ಫಸ್ಟ್ ಒಂದು ಯುದ್ಧ ಕಂಪ್ನಿ ಲೆವೆಲ್ ಅಂತ. ಮತ್ತು ಕಂಪ್ನಿ ಲೆವೆಲ್ ಇನ್ವಾಲ್ವ್ ಆದಾಗ ಏನಾಗುತ್ತೆ, ಬೆಟಾಲಿಯನು ಬರುತ್ತೆ, ಒಂದು ಬೆಟಾಲಿಯನ್ ರೆಜಿಮೆಂಟ್ ಅಂತೀವಿ. ಸೊ ಟ್ಯಾಕ್ಟಿಕಲ್ ಲೆವೆಲಲ್ಲಿ ಏನಾಗುತ್ತೆ, ನೀವು ಒಂದು ಡಿಫೆನ್ಸ್ ಫೋರ್ಸಸ್, ಡಿಫೆನ್ಸ್ ಪೊಸಿಷನ್ ಬೇರೆ, ಅವರು ಯಾವಾಗ ಅಫೆನ್ಸಿವ್ ಆ್ಯಕ್ಷನ್ ತೊಗೊತಾರೆ, ನಾವು ಅದನ್ನು ಡಿಫೆಂಡ್ ಮಾಡ್ತೀವಿ. ಇಲ್ದಿದ್ರೆ ನಾವು ಅದನ್ನು ಹೋಗಿ ಅಫೆನ್ಸಿವ್ ಆಗಿ ಹೋಗಬೇಕಾದ್ರೆ then what we do is ನಾವು ಫಸ್ಟು ಆ ಫೀಚರ್ ನೋಡ್ಕೊತೀವಿ, ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ತೊಗೊಳ್ತೀವಿ, ಎಷ್ಟು ಜನ ಇದ್ದಾರೆ ಅಲ್ಲಿ, ಏನು ಪ್ಲಾಟೂನ್ ಲೆವೆಲ್ ಇದ್ದಾರಾ. ಪ್ಲಾಟೂನ್ ಅಂದರೆ ನಾರ್ಮಲಿ ಅಬೌಟ್ 30ರಿಂದ 40 ಜನ, and with their supporting arm. ಅದ್ರಾಗೆ ಸ್ಮಾಲ್ ಆರ್ಮ್ಸ್ ಇರ್ತವೆ, ಸ್ವಲ್ಪ ಮೋಟಾರ್ಸ್ ಇರ್ತವೆ, ಆ ಥರ ಇರ್ತದೆ. ಸೊ ನಾವು ಅಲ್ಲಿ ಈ ಸಿಚುವೇಶನ್ ಏನಿತ್ತು, ಒಂದು ಪ್ಲಾಟೂನ್ ಇದೆ ಅಂತೇಳಿ. ನಾರ್ಮಲಿ ಮೌಂಟೇನಸ್ ಟೆರನ್ ಅಂದರೆ ದೊಡ್ಡ ದೊಡ್ಡ ಗುಡ್ಡಗಳಲ್ಲಿ, ಲೈಕ್ ನಮ್ಮ ಕಾರ್ಗಿಲ್ ನಡೀತು ವಾರ್. ಸೊ ಅಲ್ಲಿ ಏನಾಗುತ್ತೆ, ನಾವು ಅಲ್ಲಿ 30 ಜನ ಇದ್ದರೆ ನಾವು ಒಂದು ಕಂಪ್ನಿ ಲೆವೆಲ್ನಲ್ಲಿ ಅಟ್ಯಾಕ್ ಮಾಡಬೇಕಾಗುತ್ತೆ, 1:3. ಯಾಕಂದರೆ ನಾವು ಹತ್ತಬೇಕು ಗುಡ್ಡ ಶ್ರೇಣಿ. ಆಮೇಲೆ ಇಲ್ಲಿ ಒಂದು ಕಡೆಯಿಂದ ಮಾಡಲ್ಲ. ಸೊ ಬೆಟಾಲಿಯನ್ನಲ್ಲಿ ಏನಾಗುತ್ತೆ, 4 ಕಂಪ್ನಿ ಇರುತ್ತೆ, 4 ಕಂಪ್ನಿ. ಸೊ ಆವಾಗ ಏನು ಮಾಡ್ತೀವಿ ನಾವು, ಆ ಪ್ಲಟೂನ್ಗೆ ಕಂಪ್ನಿ ಲೆವೆಲ್ನಲ್ಲಿ ಮಾಡಬೇಕಂದ್ರೆ we go in different directions. ನಾವು ನೋಡ್ತೀವಿ ಅದು ಯಾವ ಥರ, which is the best way of going there with limited time. Time ಕೂಡ ಭಾಳಷ್ಟು ಕಳ್ಕೊಬಾರ್ದು ನಾವು, ಆ ಸರ್ಪ್ರೈಸ್ ಎಲಿಮೆಂಟ್ ಕಳ್ಕೊಬಾರ್ದು. ಮತ್ತು ಇನ್ನೊಂದು ನಾವೇನು ಮಾಡ್ತೀವಿ ಅಂದರೆ, ಸಂಜೆ ಹೊತ್ತಿನಲ್ಲಿ ನಮ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಸಿಕ್ಬಿಡುತ್ತೆ ಅಲ್ಲಿ. ಸ್ಮಾಲ್ ಈಗ ಈ ಥರ ಇದ್ದಾರೆ, ಇಲ್ಲಿ ಒಂದು MMG section ಇದೆ, ಅಲ್ಲಿ LMG site ಇದೆ, ಅಂದರೆ ಲೈಟ್ ಮೆಷಿನ್ ಗನ್ನು ಈ ಕಡೆ ಇಟ್ಕೊಂಡಿದ್ದಾರೆ, MMG medium machine gun ಈ ಕಡೆ ಇಟ್ಕೊಂಡಿದ್ದಾರೆ, ಬೇರೆದು ಮೋಟರ್ಸ್ ಇಲ್ಲಿದೆ. ಆಮೇಲೆ ಆ ಥರ ನಮ್ಗೆ ಗೊತ್ತಾಗುತ್ತೆ.
ಇದೆಲ್ಲ ಗುಪ್ತಚರ
ಹೌದು, ಗೊತ್ತಾದ್ಮೇಲೆ ಗುಪ್ತಚರ ನಮ್ದು ಇಂಟೆಲಿಜೆನ್ಸ್, ನಾವು ಪ್ಯಾಟ್ರೋಲಿಂಗ್ ಕಳಿಸ್ತೀವಲ್ಲ, ಅವರು ಡೇ ಟೈಮ್ನೆಲ್ಲ ಹೋಗಿ ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಬಂದ್ಬಿಡ್ತಾರೆ ವಾಪಸ್.
ಅವ್ರ ಇಂಟೆಲಿಜೆನ್ಸ್ ಅವ್ರು ನಿಮ್ಗೆ ಒಂದು ಅರ್ಥ ಮಾಡ್ಕೊಳ್ಳಿ.
ಆದ್ಮೇಲೆ ನಾವೇನ್ ಮಾಡ್ತೀವಿ,
ಅವ್ರು ಏನೋ ಲೋಕಲ್ ಫಾರ್ಮರ್ ತರಾನ, ಏನೋ ಶೆಫರ್ಡ್ ತರಾನೋ ಹೋಗ್ತಾರೆ ಅವರು.
ಅದಾದ್ಮೇಲೆ ಏನ್ ಮಾಡ್ತೀವಿ?
ಓ, ಅಂತವ್ರು.
ಎಸ್, ಅದೆಲ್ಲ ಆದ್ಮೇಲೆ ನಾವೇನ್ ಮಾಡ್ತೀವಿ, ಸಂಜೆ ಹೊತ್ತು ನಾವು ಇನ್ನ ಯಾವಾಗ ಸ್ವಲ್ಪ ಸಂಜೆ 6, 6:30ಗೆ ನಾವೆಲ್ಲ ತಯಾರಾಗ್ಬಿಡ್ತೀವಿ ಫಾರ್ಮಿಂಗ್ ಆ ಪ್ಲೇಸ್ನಲ್ಲಿ. ಇನ್ನು ಹೋಗ್ಬೇಕು, ಇನ್ನು ಮುಂದೆ ನುಗ್ಗಬೇಕು. ಸೊ ಆಗ ನಾವೇನು ಮಾಡ್ತೀವಿ, ಆರ್ಟಿಲರ್ನ ಸಪೋರ್ಟ್ ತಗೊಂತೀವಿ, ಆರ್ಟಿ ಫೈರ್ಸ್ ಅಂದರೆ 30-40 ಕಿಲೋಮೀಟರ್ ದೂರದಿಂದ ಆ ಶೆಲ್ಲಿಂಗ್ ಮಾಡ್ತೀವಿ ಅಲ್ಲಿ.
ಹ್ಞೂ ಹ್ಞೂ ಹಾಂ ಹ್ಞೂ
ಪ್ಲೇಸ್ನ. ಅದು ಏರಿಯಾ ವೆಪನ್ನು, ಅದು ಪಿನ್ ಪಾಯಿಂಟ್ ಟಾರ್ಗೆಟ್ ಬರಲ್ಲ, ಬಟ್ ಏರಿಯಾದಲ್ಲಿ ಹೋಗಿ ಅದು ಬೀಳುತ್ತೆ, ಆಮೇಲೆ ಎಲ್ಲ ಧ್ವಂಸ ಮಾಡುತ್ತೆ. so ಅಲ್ಲಿ ಏನಾಗುತ್ತೆ, ಆರ್ಟಿ ಫೈರ್ ತಗೊಂಡು ಬಂದು
Beating at the bush ಥರ ಏನಂದರೆ ಒಂದು ರ್ಯಾಂಡಮ್ಲಿ.
ಹ್ಞೂ
ಅದು ಆದಮೇಲೆ ನಮ್ಮ ಜನರಿಗೆ ಒಂದು ಕವರಿಂಗ್ ಫೈರ್, ನಾನು ಹೋಗ್ತಾ ಇದ್ದೀನಿ, ನನಗೆ ಕವರ್ ಕೊಡಬೇಕಪ್ಪ ನೀನು, ಅಂದರೆ ನನಗೆ ಸ್ವಲ್ಪ ಲಿಫ್ಟ್ ಕೊಡಬೇಕಪ್ಪ.
ಹ್ಞೂ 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 ಅದು ನೋಡಿದ್ದೀವಿ. ಹಾಂ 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 ಹ್ಞೂ ಹ್ಞೂ
ಸೊ ಆ ಥರ ನಾನು ಹೋಗೋದು, ನುಗ್ಗೋದು. ನಾವು ಪ್ಲಾಟೂನ್ ಲೆವೆಲಲ್ಲಿ ನಾವು ನುಗ್ಬಿಡ್ತೀವಿ ಕಂಪ್ನಿ ಲೆವೆಲಲ್ಲಿ, ಒಂದು ಕಂಪ್ನಿ ಈ ಕಡೆ, ಇನ್ನೊಂದು ಕಂಪ್ನಿ ಆ ಕಡೆ.
ಹ್ಞೂ
ಸೊ ನಾವು ಒಂದು ಕಂಪ್ನಿನಾಗ ಹಿಂದ್ಗಡೆ ರಿಸರ್ವ್ ಆಗಿ ಇಟ್ಕೊಂಡಿರ್ತೀವಿ, ಯಾಕಂದರೆ ನಮ್ಮ ಅಟ್ಯಾಕ್ ಫೇಲ್ ಆದರೆ ಇನ್ನೊಂದು ಕಂಪ್ನಿ ಇಮಿಡಿಯೇಟ್ಲಿ ನುಗ್ಗಬೇಕು, ರೀಇನ್ಫೋರ್ಸ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ನಾವು ಅಲ್ಲಿ ಹೋಗ್ಬಿಟ್ಟು then ನಾವು ಫಸ್ಟು ಅವ್ರದ್ದು ದೊಡ್ಡ ಗನ್ಸ್ ಇರ್ತಾವಲ್ಲ ಪೋಸ್ಟ್ಗಳು, LMG MMG ಪೋಸ್ಟ್ನ ಫಸ್ಟು ಅದನ್ನು ಗ್ರೆನೇಡ್ ಹಾಕಿ ನಾವು ಅದನ್ನು ಧ್ವಂಸ ಮಾಡಿಬಿಡ್ತೀವಿ.
ಉಡಾಯಿಸ್ಬಿಡ್ತಾರೆ. ಹ್ಞೂ
ಅದಾದಮೇಲೆ then normally Pakistan ನಮ್ಮ ಯುದ್ಧದಲ್ಲಿ ನೋಡೋದಾದರೆ ಎಷ್ಟು ಯುದ್ಧಗಳು ಮಾಡಿದ್ದೀವಲ್ಲ, ಈ ಎಸ್ಪೆಷಲಿ ಮೌಂಟೇನ್ ವಾರ್ಫೇರ್ ಆಗಲಿ ಪ್ಲೇನ್ಸ್ನಲ್ಲಿ, ಒಂದು ನಿಮ್ಗೆ ಹೇಳ್ಬೇಕಂದ್ರೆ ಇದು ಯಾವಾಗ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಭಾರತೀಯರು ನುಗ್ಬಿಟ್ಟಿದ್ದಾರೆ, ಆರ್ಮಿ ಸೇನೆ ಬಂದಿದೆ ಅಂದರೆ ಅವ್ರು ಬಿಟ್ಟು ಓಡೋಗ್ಬಿಡ್ತಾರೆ.
ಹಾಂ
ಯಾಕೆ?
ಎಷ್ಟೋ ಸರಿಯಾಗಿದೆ, ಅವ್ರ ರಾಷನ್ ಸಿಕ್ಬಿಟ್ಟಿದೆ ನಮಗೆ. ನಮ್ಮ ಹತ್ರ ರಾಷನ್ ಇರೋದಲ್ಲ, ಯಾಕಂದ್ರೆ ನಾವೇನು ಮಾಡ್ತೀವಿ, ಎಲ್ಲ ರಾಷನ್ ತೊಗೊಂಡೋಗಪ್ಪ ಹತ್ಬೇಕು ಅಂದರೆ ನನಗೆ ಬೇಡ ಸರ್, ನನಗೆ ಬುಲೆಟ್ಸ್ ಕೊಟ್ಬಿಡಿ ಅಂತಾರೆ, ಬುಲೆಟ್ಸ್ ಕೊಟ್ಬಿಡಿ ಅಂತಾರೆ.
ಹಾಂ ಅಷ್ಟು ಪ್ರಮಾಣದ ತೂಕದ ರೇಷನ್ಗಿಂತ ತೂಕದ ಇದು.
ಅಷ್ಟು ನಾವು ಎಕ್ಸಾಕ್ಟ್ಲಿ ಯಾ. ಸೊ ಎಷ್ಟೊಂದು ಸರಿ ನಮಗೆ ಅಲ್ಲಿ ರಾಷನ್ ಸಿಕ್ಬಿಟ್ಟಿದೆ, ಅವರೇ ಅಮ್ಯುನಿಷನ್ ಸಿಕ್ಬಿಟ್ಟಿದೆ, ಅವ್ರದ್ದೆಲ್ಲ ವೆಪನ್ ಸಿಕ್ಬಿಟ್ಟಿದ್ದಾವೆ, ಆ ಥರ ಓಡೋಗ್ಬಿಡ್ತಾರೆ ಅವರು, ಇರೋಲ್ಲ ಜಾಸ್ತಿ.
ಹ್ಞೂ ಹ್ಞೂ ಹೌದಾ?
Yeah, they withdraw immediately.
ಹ್ಞೂ
ಆ ಥರ ಎಷ್ಟೊಂದು ಆಗ್ತದೆ. ಸೊ ಈ ಥರ ನಾವು ಒಂದು ಯುದ್ಧ ನಡೀತೀವಿ.
ನೀವು ನುಗ್ಗೋ ಮಠ ಅವ್ರದ್ದು ಆವಾಜು.
ಆಮೇಲೆ ನಮ್ಮದು ಯುದ್ಧ ಏನಂದರೆ, the moment ನಾವು ಆ ಏರಿಯಾನ ಕ್ಯಾಪ್ಚರ್ ಮಾಡಿದ ಕೂಡಲೇ ನಾವೊಂದು ಮಿನಿ ಫ್ಲೇರ್ ಅಂತೇಳಿ ಒಂದು ಸಿಗ್ನಲ್ ಕೊಡ್ತೀವಿ, ಗ್ರೀನ್ ಕಲರ್ದು ಆ ಥರ.
ಹಾಂ
ಎಸ್, ನಾವು ಇದನ್ನ ಶ್ರೇಣಿನ ತೊಗೊಂಡ್ಬಿಟ್ಟಿದ್ದೀವಿ ಅಂತೇಳಿ ಇಮ್ಮಿಡಿಯೇಟ್ಲಿ ಅಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ.
ಓಕೆ
Then ನಮ್ಗೆ ರಿಎನ್ಫೋರ್ಸ್ಮೆಂಟ್ ಬರ್ತಾರೆ. Then ನಮ್ಮ ಅವು ನುಗ್ಗುವಾಗ ನಮಗೂ ಸ್ವಲ್ಪ ವೂಂಡ್ಸ್ ಆಗಿರ್ತವೆ, ಪೆಟ್ ಬಿದ್ದಿರುತ್ತೆ, ಅವೆಲ್ಲ ಸ್ಟ್ರೆಚರ್ಸ್ ಬರ್ತವೆ ತೊಗೊಂಡು ಹೋಗೋಕ್ಕೆ, ವಿಡ್ರಾವಲ್ಲು ಆ ಥರ ಎಲ್ಲ ಮಾಡ್ತೀವಿ. So this is what a fall
sir, ತುಂಬ ದುರ್ಗಮ ಕಣಿವೆಗಳಿತ್ತು ಅಂಥ ಸಂದರ್ಭದಲ್ಲಿ ಇವ್ರು ಬರ್ತಾರ ಸರ್? ವಿಮಾನಗಳು ಬರ್ತಾವೆ. ಸೊ ದುರ್ಗಮ ಕಣಿವೆಗಳಿರ್ತವೆ, ಬರೋಕ್ಕಾಗಲ್ಲ ಈಸಿಯಾಗಿ.
ಹಾಂ ಸಿ ಹೌದು ಸಿ.
ಹಾಂ, ಏನೋ ಸರ್, ಜಮ್ಮು ಕಾಶ್ಮೀರದ ಶ್ರೀನಗರದ ಮೇಲೆ Pakistan ದಾಳಿ, ಡ್ರೋನ್ ದಾಳಿಗೆ ಮುಂದಾಗಿದೆ ಪರಮ ಪಾಪಿ Pakistan. ಇದು ಯಾವುದೋ ಕೋತಿ ದೇಶ ಇದು. ಪಾಕ್ ದಾಳಿ ಬೆನ್ನಲ್ಲೇ ಜಮ್ಮುವಿನಲ್ಲಿ ಏರ್ ಡಿಫೆನ್ಸ್ ಸಿಸ್ಟಮ್ ಆಕ್ಟಿವ್ ಆಗಿದೆ. ಅಟ್ಯಾಕ್ ಆಗ್ತಾ ಇದ್ದಂತೆ ಶ್ರೀನಗರದಲ್ಲಿ ಸೈರನ್ ಮೊಳಗಿದೆ. ರಾತ್ರಿ ಆಗ್ತಿದ್ದಂತೆ ಗರಬಡಿದಂತೆ ಆಡ್ತಿರೋ ಡೆವಲಿಸ್ತಾನ್. ಹಾ ಹಾ ಹಾ, ಎಂಥ ಹೆಸರು, ತುಂಬ ಚೆನ್ನಾಗಿದೆ ಡೆವಲಿಸ್ತಾನ್. ಡೆವಲಿಸ್ತಾನ್ಗಿಂತ ಈ ಕೋತಿಸ್ತಾನ್ ಪಾಕಿಸ್ತಾನ್ ಎಲ್ಲ ಚೆನ್ನಾಗಿರುತ್ತೇನಪ್ಪ. ಒಲೆ ಬಿಡಿ ಸರ್, ಹೇಳಿ ಸರ್.
ಸೊ ಈ ಥರ ನಾವು ಅಲ್ಲಿ ಇದು ಯುದ್ಧ ಮಾಡಬೇಕಾಗ್ತದೆ. ಆಮೇಲೆ ಭಾಳಷ್ಟು ನಿಮ್ಗೆ ಹೇಳ್ದಂಗೆ ಯಾ ಸಿ ಅಲ್ಲಿ ಏನಂದರೆ, see what happens is air ಇವಾಗ ನಾವು ಈ ಫೀಚರ್ ಅಂತ ಕಡೆ ನಾವು ಹೋದಾಗ ಅವರು ಏರ್ ಸ್ಟ್ರೈಕ್ಸ್ ಮಾಡ್ತಾರೆ, ಬಟ್
ಅದೇ ಕಣಿವೆ ಪ್ರದೇಶದಲ್ಲಿ. ಹಂಗಲ್ಲ ಸರ್, ಈಗ ಏನೋ ಗಾಯಾಳುಗಳಾಗಿರ್ತಾರೆ ಪಾಪ, ಕಾಲ್ದಳದಿಂದ ಬಂದು ಅವ್ರನ್ನ ಕರ್ಕೊಂಡು ಹೋಗೋದಕ್ಕಾಗೋದಿಲ್ಲ, ತುಂಬಾ ಕಣಿವೆ ಪ್ರದೇಶ ಇರುತ್ತೆ.
ಹೌದು ಹೌದು, ಹೆಲಿಕಾಪ್ಟರ್ಸ್ ಕೆಲವು ಸಂದರ್ಭದಲ್ಲಿ ಹೆಲಿಕಾಪ್ಟರ್ಸ್ ಬರ್ತವೆ.
ಹೆಲಿಕಾಪ್ಟರ್ಸ್.
ಅಂದರೆ ನಾವು ಆ ಫೀಚರ್ನಲ್ಲಿ ತಗೊಳ್ಳಲ್ಲ, ನಾವು ಸ್ಟ್ರೆಚರ್ನಲ್ಲಿ ಸ್ವಲ್ಪ ಹಿಂದೆ ಫೀಚರ್ ಕರ್ಕೊಂಡೋಗಿ ಸ್ವಲ್ಪ ವಿಡ್ರಾ ಮಾಡಿಕೊಂಡು ಕೆಳಗಿನ ಎಲ್ಲಾಂದರೂ ಅಲ್ಲಿ ಹೆಲಿಕಾಪ್ಟರ್ನಿಂದ ಎಲ್ಲಿ ಬಂದು ಲ್ಯಾಂಡ್ ಆಗ್ಬೋದು ಅಂತ ಜಾಗದಲ್ಲಿ ಅಲ್ಲಿಂದ ನಾವು ಅಗೇನ್ ಅವ್ರನ್ನ ವಾಪಸ್ ಕಳಿಸ್ತೀವಿ.
ಕಂಪನಿ ಅಂದ್ರೆ ಎಷ್ಟು ಜನ ಇರ್ತಾರೆ ಸರ್?
ಸಿ, ಕಂಪ್ನಿ ಅಂದರೆ ನಿಮಗೆ ಅರೌಂಡ್ 200 ಜನ ಇರ್ತೀವಿ.
ಓ, 200 ಜನ.
ಹೌದು.
ಅದರಲ್ಲಿ ಸರ್ ಎಲ್ಲ,
ಬೆಟಾಲಿಯನ್ ಅಂದರೆ ಒಂದು 800 ಜನ.
ಹೋ ಹೋ ಸರ್, ಅದರಲ್ಲಿ ಎಲ್ಲ ಇವ್ರು ಇರ್ತಾರ ಸರ್, ಅಂದರೆ ಡಾಕ್ಟರ್ಸು ಅವರು ಇವರು?
ಎಸ್, ಬೆಟಾಲಿಯನ್ನಲ್ಲಿ ಒಂದು RMO ಅಂತೇಳಿ, ರೆಜಿಮೆಂಟಲ್ ಮೆಡಿಕಲ್ ಆಫೀಸರ್ ಅಂತೇಳಿ ಪ್ರಾಪರ್ MBBS doctor ಇರ್ತಾರೆ.
ಹ್ಞೂ
ಮತ್ತು ಅವ್ರ ಜೊತೆ ನರ್ಸಿಂಗ್ ಅಸಿಸ್ಟೆಂಟ್ಸ್ ಅಂತ ಎಲ್ಲಿ ಎಲ್ಲ ಇರ್ತಾರೆ ಸಪೋರ್ಟಿಂಗಿಗೆ.
ನಮ್ಮ ಥರ
ಹೆಣ್ಮಕ್ಳು ಇರ್ತಾರಾ ಸರ್?
ಹೆಣ್ಮಕ್ಳು ಇರ್ತಾರೆ. ಎಸ್ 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 ನರ್ಸ್ಗಳು ಇರ್ತಾರೆ.
ಹೌದಾ? ಹ್ಞೂ. ಅಂದರೆ ಸರ್ ಈಗ ಯುದ್ಧಕ್ಕೆ ಹೋಗ್ತಾರಲ್ಲ ಸರ್, ನಿಮ್ಮ ಕಂಪ್ನಿನೋ ಅಥವಾ ಬೆಟಾಲಿಯನ್ನೋ, ಅಲ್ಲದೆ ಮಸ್ಟ್ ಆ್ಯಂಡ್ should ಹೆಣ್ಮಕ್ಳು ಇರ್ತಾರಾ ಅಥವಾ ಇಫ್ ನೆಸೆಸರಿ ಅಷ್ಟೇ?
ಹೌದು ಹೌದು. ಇಲ್ಲ, ಅವರು ಸ್ವಲ್ಪ ಹಿಂದೆ ರಿಯರ್, ಸ್ವಲ್ಪ ಹಿಂದ್ಗಡೆ ಬಿಟ್ಟಿರ್ತೀವಿ ಅವ್ರನ್ನ.
ಹಾಂ
ನಾವು ಯಾವಾಗ ಈ ಥರ ಅಫೆನ್ಸಿವ್ ಆ್ಯಕ್ಷನ್ ಇರುತ್ತೆ, ಯುದ್ಧದ ಮುಂದೆ ಕಡೆ ನುಗ್ಗುವಂಥ ಕಡೆ ನಾವು ಕರ್ಕೊಂಡು ಹೋಗಲ್ಲ.
ಹಾಂ, ನುಗ್ಗುವಂತ. ಹ್ಞೂ
ಇದು ಏನಂದರೆ ನಾವೇ ಫಸ್ಟ್ ಏಡ್ನಲ್ಲಿ ನಾವು ಟ್ರೈನಿಂಗ್ ಪಡೆದಿರ್ತೀವಿ.
ಎಕ್ಸ್ಪೀರಿಯನ್ಸ್ ಟ್ರೈನ್ಡ್.
ಹ್ಞೂ
ನಮಗೆ ಫಸ್ಟ್ ಏಡು ಟ್ರೈನಿಂಗ್ ನಾವು ಪಡೆದಿರ್ತೀವಿ. ನಾವು ಇಂಜೆಕ್ಷನ್ ಹಾಕ್ಲಿಕ್ಕೆ ಬರುತ್ತೆ, ಬುಲೆಟ್ನ ತೆಗಿಯೋಕ್ಕೆ ಬರುತ್ತೆ, ಆಮೇಲೆ ಬ್ಯಾಂಡೇಜ್ ಕಟ್ಟಲಿಕ್ಕೆ ಬರುತ್ತೆ.
ಹ್ಞೂ. ಓ,
ಇವೆಲ್ಲ ನಾವು ಮಾಡೋಷ್ಟು ಫಸ್ಟ್ ಏಡ್ ನಮ್ಮ ಹತ್ರ ಇರುತ್ತೆ ಎಲ್ಲರಿಗೂ.
Basic first aid ಅಂದರೆ ಎಲ್ಲರಿಗೂ ಗೊತ್ತಿರಲೇಬೇಕು.
S.
ಹ್ಞೂ ಹ್ಞೂ
okay, thank you very much sir. ಭಾಳ ದಿನದಿಂದ ಇಂತಹ ಇನ್ಫಾರ್ಮೇಷನ್ನ ಕೊರತೆ ಇತ್ತು.
ಇನ್ನೊಂದು ಇಂಡಿಯನ್ ಆರ್ಮಿ ಬಗ್ಗೆ,
ತುಂಬ ಪಾಲಿಟಿಕ್ಸ್ ಮಾತಾಡಿ ಮಾತಾಡಿ ತಲೆ ಕೆಟ್ಟು ಹೋಗಿತ್ತು. ಒಂದು ಸ್ವಲ್ಪ ಇವತ್ತು ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಕಾರ್ಯಕ್ರಮ.
ಇಂಡಿಯನ್ ಆರ್ಮಿ ಬಗ್ಗೆ ಇನ್ನೊಂದು ಹೇಳಬೇಕು. Actually the one of the best mountaineering air force best of the in the world ಯಾರು ಅಂದರೆ ಇಂಡಿಯನ್ ಆರ್ಮಿ ಅವರು.
Time ಮುಗೀತು, ಕ್ವಿಕ್ಕಾಗಿ ಹೇಳಿ sir. ಹ್ಞೂ,
ಮೌಂಟೇನ್ ವಾರ್ಫೇರ್ ಮಾಡಬೇಕು ಅಂದರೆ ಯಾರಿಗೂ ಅಷ್ಟು ಸ್ಟ್ಯಾಮಿನಾ ಇಲ್ಲ, ಅಷ್ಟು ಸ್ಟ್ರಾಟಜೀಸ್ ಗೊತ್ತಿಲ್ಲ. ಬೆಸ್ಟ್ ಮೌಂಟೇನಿಂಗ್ ಆರ್ಮಿ ಯಾರು ಅಂದರೆ Indian army ವರ್ಲ್ಡ್ನಲ್ಲಿ.
thank you very much. ತಾವಿಬ್ಬರು ಇಷ್ಟೊತ್ತು ಕಾರ್ಯಕ್ರಮದಲ್ಲೇ ಭಾಗವಹಿಸಿದ್ರಿ, thanks a lot. So ಈಗ ಮತ್ತೆ Pakistan ಜಮ್ಮು ಕಾಶ್ಮೀರದ ಮೇಲೆ ಡ್ರೋನ್ ದಾಳಿ ನಡೆಸ್ತಾ ಇದೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಈಗಾಗಲೇ ಭಾರತದ ಆ ಬ್ಲಾಕಿಂಗ್ ಸಿಸ್ಟಮ್ ಕೂಡ ಆರಂಭ ಆಗಿದೆ, ವಿಜುವಲ್ಸ್ ಬರ್ತಾ ಇದೆ. ಇದು ಏನದು? ಓ, ಜಮ್ಮು ಕಾಶ್ಮೀರದಲ್ಲಿ ಸೈರನ್ ಮೊಳಗ್ತಾ ಇರುವಂತಹ ದೃಶ್ಯ ಅದು. ಆ ಒಂದು ಸೈರನ್ನ ಸೌಂಡನ್ನು ಕೂಡ ತಾವು ಕೇಳಿಸ್ಕೊಳ್ತಿದ್ದೀರಾ. ಕರೆಕ್ಟಾಗಿ 8 ಗಂಟೆ 9 ಗಂಟೆಗೆ ಶುರು ಮಾಡ್ತಾರಲ್ಲ ಇವರು, ಅದೇ ಹಾಗೆ ಅವರು ಎಲ್ಲ ಉಲ್ಟಾ. All right, okay. So ಇದು ಮುಗಿಸೋಣವಾ? ಇದು ಈ ದಿನದ ರಾ ಡಿಬೇಟ್. ಕ್ಷಣ ಕ್ಷಣದ ಅಪ್ಡೇಟ್ಸ್, ಏನಾಗ್ತಾ ಇದೆ Pakistan ಮತ್ತು India ಗಡಿಯಲ್ಲಿ, Pakistan ಏನು ಮಾಡ್ತಾ ಇದೆ, ಅದಕ್ಕೆ ಭಾರತ ಯಾವ ರೀತಿಯಾದಂಥ ಪ್ರತ್ಯುತ್ತರ ಕೊಡ್ತಾ ಇದೆ, ಈ ಎಲ್ಲ ಡೀಟೇಲ್ಸ್ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಕ್ಷಣ ಕ್ಷಣಕ್ಕೂ ಬಿತ್ತರವಾಗುತ್ತೆ, ತಪ್ಪದೇ ನೋಡಿ. ಇದು ಇದರಿಂದ ರಾ ಡಿಬೇಟ್, guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.